Mysuru ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿದೆ ಎನ್ನಲಾದ ಹಗರಣ ಸಂಬಂಧ ಈಗಾಗಲೇ ಸಾಕಷ್ಟು ವಿಚಾರಗಳು ಸುದ್ದಿಯಲ್ಲಿರುವಂತದ್ದು. ಸದ್ಯ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ದೂರು ರಾಜ್ಯಪಾಲರಿಗೆ ಸಲ್ಲಿಕೆಯಾಗಿರುವಂತದ್ದು. ಈ ದೂರನ್ನ ಸಲ್ಲಿಸಿರುವಂತಹ ಸಾಮಾಜಿಕ ಹೋರಾಟಗಾರರಂತಹ Snehamayi krishna ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಸರ್, ಏನ್ ದೂರು ಈಗ ಕೊಟ್ಟಿರೋದು ರಾಜ್ಯಪಾಲ?
ಸರ್, 2021ರಲ್ಲಿ ಮಾನ್ಯ ಮುಖ್ಯಮಂತ್ರಿ Siddaramaiah ಅವರ ಹೆಂಡತಿ ಪಾರ್ವತಿ ಅವರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಪರಿತ್ಯಾಜನ ಪತ್ರವನ್ನು ಬರ್ಕೊಟ್ಟು ಅದರ ಜಮೀನಿಗೆ ಸಂಬಂಧಪಟ್ಟಾಗೆ 14 ನಿವೇಶನ ಪಡೆದಿದ್ದಾರೆ. ಆ ಒಂದು ಪರಿತ್ಯಾಜನ ಪತ್ರವನ್ನು ರಾಜ್ಯಪಾಲರ ಪರವಾಗಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಪ್ರಥಮ ಸಹಾಯಕರಾದಂಥ ಆಗಿದ್ದಂಥ ಉಮೇಶ್ನವರು ಬರ್ಸ್ಕೊಂಡಿದ್ದಾರೆ. ಸರ್, ನನಗೆ ಈಗ ದೊರೆತ ದಾಖಲಾತಿ 20ನೇ ಇಸ್ವಿಲಿ ಸರ್ಕಾರ ಒಂದು ಸುತ್ತುವರಿಸಿ ಪರಿತ್ಯಾಜನ ಪತ್ರ ಮೂಲಕ ಯಾವುದೇ ಒಂದು ಭೂಮಿಯನ್ನು ಪಡ್ಕೊಳ್ಬಾರ್ದು ಅಂತೇಳಿ ಒಂದು ಆದೇಶ ಇದ್ರೂ ಕೂಡ ಅದನ್ನ ಉಲ್ಲಂಘನೆ ಮಾಡಿ ಇವರು ಪರಿತ್ಯಾಜನ ಪತ್ರವನ್ನು ರಾಜ್ಯಪಾಲರ ಹೆಸರಲ್ಲೇ ನೋಂದಣಿ ಮಾಡ್ಕೊಂಡಾರೆ. ಹಾಗೆ ರಾಜ್ಯಪಾಲರಿಗೆ ನಾನು ದೂರು ಕೊಟ್ಟಿದ್ದೀನಿ. ಸೊ ನಿಮ್ಮ ಹೆಸರಲ್ಲೇ ಈ ಥರ ಕಾನೂನು ಬಾಹಿರವಾದಂಥ ಒಂದು ಕೃತ್ಯವನ್ನು ಮಾಡಿದರೆ ಅದರಿಂದ ಸಂಬಂಧಪಟ್ಟ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಆ ಕೂಡಲೇ ಪರಿತ್ಯಾಜ ಪತ್ರವನ್ನು ರದ್ದುಪಡಿಸೋದಕ್ಕೆ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಸೂಕ್ತ ಸೂಚನೆ ನೀಡಬೇಕು ಅಂತೇಳಿ ಮನವಿ ಮಾಡ್ಕೊಂಡಿದ್ದೀನಿ.
ಸರ್, ಈ ಪರಿತ್ಯಾಜ್ಯನ ಅಂತ ಅಂದ್ರೆ ಏನು ಮತ್ತೆ ರಾಜ್ಯಪಾಲರ ಪರ ಅಂತ ಹೇಳಿದ್ರೆ ಈ ಒಂದು ಸಾಮಾನ್ಯ ಜನರಿಗೆ ಅರ್ಥ ಆಗೋದಾದ್ರೆ ಯಾವ ರೀತಿ ಇದೆ ಸರ್ ಇದು?
ಸರ್, ಕರ್ನಾಟಕ ಸರ್ಕಾರದ ಯಾವುದೇ ಆಸ್ತಿ ಕೂಡ ರಾಜ್ಯಪಾಲರ ಹೆಸರು ಇರ್ತಕ್ಕಂಥದ್ದು ಮತ್ತು ಎಲ್ಲ ವ್ಯವಹಾರಗಳು ಕೂಡ ರಾಜ್ಯಪಾಲರ ಹೆಸರು ನಡೆಯುವಂಥದ್ದು. ಹೀಗಾಗಿ ಆ ಒಂದು ಪರಿತ್ಯಾಜನ ಪತ್ರವನ್ನು ಕೂಡ ರಾಜ್ಯಪಾಲರ ಪರವಾಗಿ ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ಸೊ ಪರಿತ್ಯಾಜನ ಪತ್ರ ಏನಂತಂದ್ರೆ ಒಂದು ಭೂಮಿಗೆ ಇರ್ತಕ್ಕಂಥ ತಮ್ಮ ಒಂದು ಹಕ್ಕುಗಳನ್ನು ಸೊ ಬೇರೆಯವರಿಗೆ ವರ್ಗಾವಣೆ ಮಾಡುವಂಥದ್ದು. ಸೊ ಆ ಒಂದು ನಿಟ್ಟಿನಲ್ಲಿ ಒಂದು ಪರಿತ್ಯಾಜನ ಪತ್ರ ಬರ್ಕೊಟ್ಟಿದ್ದಾರೆ. ಆದರೆ ಕಾನೂನು ಪ್ರಕಾರ ಪರಿತ್ಯಾಜನ ಪತ್ರ ಮೂಲಕ ಸರ್ಕಾರ ಆಸ್ತಿಗಳನ್ನು ಹಸ್ತಾಂತರ ಮಾಡ್ಕೊಳಕ್ ಬರಲ್ಲ. ಅದೇನಾದ್ರು ಅಧಿಸೂಚನೆ ಮೂಲಕ ಸರ್ಕಾರ ವಶಪಡಿಸ್ಕೊಳ್ಬೇಕು ಅಂತೇಳಿ ಆ ಒಂದು ಸುತ್ತಲೂ ಸ್ಪಷ್ಟವಾಗಿ ತಿಳಿಸಿದೆ. ಸೊ ಆ ಆದೇಶನ ಉಲ್ಲಂಘನೆ ಮಾಡಿ ಪರಿತ್ಯಾಜನ ಪತ್ರ ಮೂಲಕ ಪಡ್ಕೊಂಡ್ರಿಂದ ನಾನು ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದೀನಿ. ಯಾಕಂದ್ರೆ ರಾಜ್ಯಪಾಲರು ಈ ರಾಜ್ಯದ ಒಂದು ಪ್ರಮುಖ ಹುದ್ದೆಯಲ್ಲಿ ಇರ್ತಕ್ಕಂಥ ಮತ್ತೆ ಪ್ರಮುಖರವರು. ಸೊ ಅವರ ಹೆಸರಲ್ಲೇ ಸುಳ್ಳು ದಾಖಲೆ ಸೃಷ್ಟಿ ಮಾಡೋದು, ಕಾನೂನು ಬಾಹಿರ ಚಟುವಟಿಕೆಗಳು ಮಾಡ್ತಾರೆ ಅಂದ್ರೆ ಇನ್ನು ಬೇರೆ ವಿಚಾರದಲ್ಲಿ ಯಾವ ರೀತಿ ಏನು ಮಾಡಬಹುದು? ಹಾಗಾಗಿ ಇದು ಒಂದು ಅತ್ಯಂತ ಗಂಭೀರವಾದ ವಿಚಾರವನ್ನು ಆದಷ್ಟು ಬೇಗ ತುರ್ತು ಕ್ರಮ ಕೈಗೊಳ್ಳಿ ಅಂತ ನಾನು ಮನವಿ ಸಲ್ಲಿಸಿದ್ದೀನಿ.
ಸರ್, ಇದು ರಾಜ್ಯಪಾಲರ ಗಮನಕ್ಕೆ ಬರದ ನಡೆದಂತಹ ಕೆಲಸನ ಅಥವಾ ರಾಜ್ಯಪಾಲರು ಗೊತ್ತಿತ್ತ ಈ ವಿಚಾರ ಮತ್ತು ಎಷ್ಟು ಎಕರೆ ಭೂಮಿ ಈ ರೀತಿ ಆಗಿರೋದು ಸರ್?
ಸರ್, ಇಲ್ಲ, ನನಗೆ ಇರೋ ಪ್ರಕಾರ ರಾಜ್ಯಪಾಲರ ಗಮನಕ್ಕೆ ಬಂದಿರಲ್ಲ. ಅವ್ರು ಬಂದಿರೋ ಬಹುಶಃ ಅವ್ರು ಈಗಾಗಲೇ ಕ್ರಮ ತಗೊಳ್ತಿದ್ರು. ಅವ್ರ ಗಮನಕ್ಕೆ ಬರದೇ ಇರೋ ಕಾರಣ ನಾನು ಅವ್ರ ಗಮನಕ್ಕೆ ತರ ಪ್ರಯತ್ನ ಮಾಡಿದ್ದೀನಿ. ಇದು ಮೈಸೂರು ಜಿಲ್ಲೆ ತಾಲೂಕಿನ ಕಸಬಾ ಹೋಬಳಿಯ ಕೆಸರ ಗ್ರಾಮದ ಸರ್ವೆ ನಂಬರ್ 464ರಲ್ಲಿನ 3.15 ಎಕರೆ ಸಂಬಂಧಪಟ್ಟಾಗೆ ಈ ಒಂದು ಪರಿತ್ಯಾಜ್ಯ ಪತ್ರವನ್ನು ನೋಂದಣಿ ಮಾಡಿಕೊಂಡಿದ್ದಾರೆ. ಸೊ ಈ ಒಂದು ಪರಿತ್ಯಾಜ್ಯ ಪತ್ರದ ಆಧಾರದ ಮೇಲೆ 14 ನಿವೇಶನವನ್ನ Siddaramaiah ಪತ್ನಿಯವರಿಗೆ ಕೊಟ್ಟಿರೋದ್ರಿಂದ ಈ ಪರಿತ್ಯಾಜ್ಯ ಪತ್ರ ರದ್ದುಪಡಿಸಿದ್ರೆ ಸೊ ಅದು ಆಟೋಮೆಟಿಕಲಿ 14 ನಿವೇಶನ ಅದು ಕೂಡ ರದ್ದಾಗುತ್ತೆ ಅನ್ನೋ ಕಾರಣದಿಂದ ನಾನು ದೂರ ಅರ್ಜಿನ ಕೊಟ್ಟಿದ್ದೀನಿ.
ಈ ಒಂದು ಪರಿತ್ಯಾಜನ ಪತ್ರವನ್ನ ಮಾಡ್ಕೊಂಡಿರುವಂತಹ ಉಮೇಶ್ ಅಂತ ಯಾರು ಹೇಳ್ತಾ ಇದ್ರ, ಅವರು ಮೊದಲು ಏನ್ ಕೆಲಸ ಮಾಡ್ತಾ ಇದ್ರು ಮತ್ತು ಇವಾಗ ಎಲ್ಲಿದ್ದಾರೆ? ಅವ್ರೇನಾದ್ರು Siddaramaiah ಅವರ ಆಪ್ತ ವಲಯದಲ್ಲಿ ಏನಾದ್ರು ಗುರುತಿಸ್ಕೊಂಡಿದ್ರಾ?
ಸರ್, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಏನು ಉಮೇಶ್ ಅಂತೇಳಿ ಪ್ರಥಮ ದರ್ಜೆ ಸಹಾಯಕರಾಗಿ MUDA ದಲ್ಲಿ ಕೆಲಸ ಮಾಡ್ತಿದ್ರು. ಅವರು Siddaramaiah ಆಪ್ತರಾಗಿದ್ರು ಮತ್ತು ಕೆಲವು ತಿಂಗಳ ಕಾಲ ಅವರಿಗೆ ಆಪ್ತ ಸಹಾಯಕರಾಗಿ ಕೆಲಸ ಮಾಡುವಂತ ಮಾಹಿತಿ ಬಂದಿದೆ. ಅದನ್ನ ತನಿಖೆ ಮಾಡಿದಾಗ ಅದೆಲ್ಲ ಸತ್ಯಾಂಶ ಗೊತ್ತಾಗುತ್ತೆ.
ಕೊನೆಯದಾಗಿ ಈಗ ರಾಜ್ಯಪಾಲರು ನಿಮ್ಮ ದೂರನ್ನ ಸ್ವೀಕರಿಸಿದ್ರ, ಏನ್ ಹೇಳಿದ್ರು ಸರ್?
ಸರ್, ಅವ್ರ ಕಚೇರಿ ದೂರು ಸ್ವೀಕರಿಸಿ ನಮಗೆ ಸ್ವೀಕೃತಿಯನ್ನು ಕೊಟ್ಟಿದ್ದಾರೆ. ಸೊ ಒಂದು ವಾರಗಳ ಕ್ರಮಗಳ ಬಗ್ಗೆ ನಾವು ಇದು ಮಾಡ್ತೀವಿ, ನೀವು ಒಂದು ವಾರ ಬಿಟ್ಟ ನಂತರ ಕರೆ ಮಾಡಿ ಅಂತೇಳಿ ನಮಗೆ ಅವ್ರು ತಿಳಿಸಿದ್ದಾರೆ. ಒಂದು ಕಾದ್ ನೋಡ್ಬೇಕಾಗಿದೆ ಸರ್.
ಇದಿಷ್ಟು ಸಾಮಾಜಿಕ ಕಾರ್ಯಕರ್ತಂತ Snehamayi krishna ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾಮನ್ ಮಹಾಂತೇಶ್ ಜೊತೆ ಪ್ರದೀಪ್ ಚಿಕ್ಕಾಟಿ, TV9 Bengaluru.